Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ ಗುರು ಡಿವೋಷ್ನಲ್ ಟಾಕ್ಸ್ ಚಾನಲನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ. ಆ ಚಾನಲ್ಗೂ ಕೂಡ ನಿಮ್ಮ ಆಶೀರ್ವಾದ, ಪ್ರೀತಿ ಸದಾ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ದಿನ ತುಂಬ ವಿಶೇಷವಾಗಿ ಸಾಕಷ್ಟು ರಿಪೀಟೆಡ್ ಕಮೆಂಟ್ಸು, ಅಂದರೆ ಯಾವ ಥರ ಕೇಳಿದರು ಅಂದರೆ, ನಮಗೆ ನಮ್ಮ ಯಜಮಾನರು ದೂರ ಆಗಿದ್ದಾರೆ, ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಈ ರೀತಿ ತುಂಬ ಜನ ರಿಪೀಟೆಡಾಗಿ ಕೇಳಿರುವಂಥ ಒಂದು ಕ್ವೆಶನ್ಗೆ ಈ ದಿನ ಸಾಧ್ಯವಾದಷ್ಟು ಒಂದು ಒಳ್ಳೆಯ ಪ್ರಯತ್ನದ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಇದು ಯೂಸ್ ಆಗುತ್ತೆ. ಯಾಕಂದರೆ ಬರೀ ಕಪಲ್ಸ್ ಅಂತ ಅಲ್ಲ, ಯಾರೇ ಆಗಿರಬಹುದು, ಯಾವ ಸಂಬಂಧನೇ ಆಗಿರಬಹುದು, ಆ ಸಂಬಂಧದಲ್ಲಿ ಥರ್ಡ್ ಪರ್ಸನ್ ಏನಾದರೂ ಬಂದಿದ್ದರೆ ನೀವು ಈ ಪರಿಹಾರ ಮಾಡ್ಕೊಳ್ಬಹುದು. ನನಗೆ ಬಂದಿರುವ ಕಮೆಂಟ್ಗಳು ಸಾಕಷ್ಟು ಇದೆ. ಆ ಕಮೆಂಟ್ಸ್ ಯಾವ ಥರ ಬಂದಿದೆ ಅಂದರೆ, ಅಕ್ಕ ನಮ್ಮ ಯಜಮಾನರು ನಮ್ಮ ನಂಬರ್ನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಅವರು ಅನ್ಬ್ಲಾಕ್ ಮಾಡಬೇಕು, ನಾನು ಪ್ರೀತಿಸಿದ ಹುಡುಗಿ ಅಥವಾ ಹುಡುಗ ಅವರು ದೂರ ಸರಿದಿದ್ದಾರೆ, ಅವ್ರನ್ನ ಯಾವ ಥರ ನಾವು ಮಾತಾಡಿಸ್ಬೇಕು, ಈ ರೀತಿ ಕೇಳ್ತಾ ಇದ್ದಾರೆ. ಇದೆಲ್ಲ ಪ್ರಯತ್ನಗಳು ಮಾಡೋದಕ್ಕೂ ಮುಂಚೆ ನಮ್ಮ ಸಂಬಂಧ ಯಾವುದ್ರ ಮೇಲೆ ನಿಂತಿರಬೇಕು? ನಂಬಿಕೆ ಮೇಲೆ ನಿಂತಿರಬೇಕು ಸ್ನೇಹಿತರೆ. ಆ ನಂಬಿಕೆ ಅನ್ನೋದು ಕಳ್ಕೊಂಡ್ಮೇಲೆ ಆ ಪ್ರೀತಿ ಅನ್ನೋದು ಬರೋದಿಲ್ಲ. ನಂಬಿಕೆ ಎಲ್ಲಿರುತ್ತೋ ಅಲ್ಲಿ ತಾನಾಗೆ ಪ್ರೀತಿ ಅನ್ನೋದು ಬರುತ್ತೆ. ಪ್ರೀತಿ ಇಲ್ಲ ಅಂದರೆ ಹಾಗೂ ನಂಬಿಕೆ ಇಲ್ಲ ಅಂದರೆ ಆ ಸಂಬಂಧಕ್ಕೆ ಒಂದು ಸಾಸಿವೆ ಕಾಳಷ್ಟು ಕೂಡ ವ್ಯಾಲ್ಯೂ ಇರೋದಿಲ್ಲ. ಈಗಿನ ಕಾಲದಲ್ಲಿ ಕಾಲ ಕಾಲಕ್ಕೂ ಎಲ್ಲ ಥರದ ಜನಗಳು ಇದ್ದಾರೆ ಸ್ನೇಹಿತರೆ. ಈಗ ಮಾತ್ರ ಕೆಟ್ಟೋರಿದ್ದಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಈಗಿನ ಕಾಲಮಾನದಲ್ಲಿ ನಮಗೆ ಆಪ್ಷನ್ಸು ಜಾಸ್ತಿ, ಕಣ್ಣಿಗೆ ಕಾಣಿಸಿದ್ದು ಬೇಕು ಅನ್ನುವ ಥರ, ಅಂದರೆ ಮನಸ್ಸಿಗೆ ಅದು ಹಿಡಿಸುತ್ತೋ ಇಲ್ವೋ ಗೊತ್ತಿಲ್ಲ, ಕಣ್ಣಿಗೆ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬಿಟ್ರೆ ನಮಗೆ ಅದು ಬೇಕು, ಆ ವಸ್ತು ಥರ ನಾವು ನೋಡಿಬಿಡ್ತೀವಿ. ಆದರೆ ದಯವಿಟ್ಟು ಒಂದು ಗಂಡ ಹೆಂಡ್ತಿ ಆದರೆ ನಿಮ್ಮ ಪ್ರೀತಿ ಉಳಿಸ್ಕೊಳ್ಳಿ. ಆ ಸಂಬಂಧ ತುಂಬ ಚೆನ್ನಾಗಿತ್ತು ಒಂದು ಕಾಲದಲ್ಲಿ, ಅವರು ನಮ್ಮನ್ನು ತುಂಬ ಚೆನ್ನಾಗಿ ಪ್ರೀತಿಸ್ತಾ ಇದ್ದರು ಅಕ್ಕ, ತುಂಬ ನಂಬಿಕೆಯಿಂದ ಇದ್ದರು, ಈಗ ಏನಾಯಿತೋ ಗೊತ್ತಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಅದೇ ಥರ ನಾವು ಅದಕ್ಕೆ ಬದ್ಧವಾಗಿ ಇರಬೇಕು. ಯಾರೇ ಆಗಿರಬಹುದು, ನಿಮ್ಮ ಸಂಬಂಧದಲ್ಲಿ ಥರ್ಡ್ ಪರ್ಸನ್ ಬಂದರೆ, ಇದು ಅಣ್ಣ ತಂಗಿದಾಗಿರಬಹುದು, ಗಂಡ ಹೆಂಡ್ತಿದಾಗಿರಬಹುದು, ಅಥವಾ ಲವರ್ಸ್ದಾಗಿರಬಹುದು, ಯಾವ ಸಂಬಂಧನೇ ಆಗಿರಲಿ ಸ್ನೇಹಿತರೆ, ಆ ಸಂಬಂಧಕ್ಕೆ ಅದರದೇ ಆದ ತುಂಬ ಗೌರವ ಇರುತ್ತೆ. ಆ ಗೌರವವನ್ನು ಕಾಪಾಡಿಕೊಳ್ಳೋದಕ್ಕೆ ನಮ್ಮ ಪ್ರಯತ್ನಗಳು ಕೂಡ ಇರಬೇಕಲ್ವಾ? ಆ ಪ್ರಯತ್ನದ ಜೊತೆ ಈ ಸರಳ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ನೀವು ಮೊದಲು ಎಲ್ಲಿ ನಿಮಗೆ ಒಂದು ದಾರಿ ತಪ್ಪಿದೆ ಅನಿಸುತ್ತೆ ನೋಡಿ, ಆಗ ದಯವಿಟ್ಟು ಕುತ್ಕೊಂಡು ಮಾತನಾಡಿ. ಫಸ್ಟು ಮಾತುಗಳಿಂದ ನಮಗೆ ಏನೇ ಬೇಕಾದ್ರೂ ಸಾಧನೆ ಮಾಡಬಹುದು. ನೀವೇನೋ ಅಂದ್ಕೊಂಡು ಅವರು ಇನ್ನೇನೋ ಅಂದ್ಕೊಂಡು ಬೇರೆ ಬೇರೆ ದಾರಿಗಳು ಆಗಿಬಿಡುತ್ತೆ. ಇನ್ನೊಬ್ಬರ ಮಾತನ್ನು ಕೇಳಿಕೊಂಡು ಅಥವಾ ನಾವು ತುಂಬ ಚೆನ್ನಾಗಿದ್ವಿ, ಅದು ಯಾವ ಗಳಿಗೆನಲ್ಲಿ ನಮ್ಮ ಯಜಮಾನರನ್ನು ಅವಳು ಬಂದು ಹಿಡ್ಕೊಂಡ್ಲೋ ಅಕ್ಕ ಗೊತ್ತಿಲ್ಲ ಅಂತಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಪಾಪ ಹತ್ಕೊಂಡು ಕೂಡ. ಆದರೆ ದಯವಿಟ್ಟು ನಮಗೂ ಕೂಡ ನಮ್ಮ ಹೆಂಡತಿ ನಂಬಿಕೊಂಡು ನಮ್ಮ ಮನೆಯಲ್ಲಿದ್ದಾಳೆ, ನಮ್ಮ ಮಕ್ಕಳಿದ್ದಾರೆ ಅಂತಂದ್ಬಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಅದೇ ಥರ ಹೆಣ್ಮಕ್ಳಾಗಿದ್ದರೂ ಕೂಡ ನೀವು ನಿಮ್ಮ ಸಂಬಂಧಕ್ಕೆ ಒಂದು ರೆಸ್ಪೆಕ್ಟನ್ನು ಕೊಟ್ಟು ಏನು ನಡೆದಿದೆಯೋ ನಿಮ್ಮ ಸಂಬಂಧನ ಆದಷ್ಟು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಅಲ್ಲಿ ಪ್ರೀತಿನೇ ಇಲ್ಲ ಅಂದರೆ ಯಾವ ಪ್ರಯತ್ನ ಮಾಡಿದ್ರೂ ಇರೋದಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ನಮ್ಮ ಹಿರಿಯರು ಮಾಡಿದ್ರು, ನಮ್ಮ ದೊಡ್ಡೋರು ಮಾಡಿದ್ರು, ಈ ಥರ ಆಯಿತು ಆ ಥರ ಆಯಿತು ಅಂತ ಏನಾದರೂ ನಿಮ್ಮ ಮನಸ್ಸಿಗೆ ಅನಿಸಿದರೆ ಆ ಸಂಬಂಧದಲ್ಲಿ ಅಷ್ಟು ವ್ಯಾಲ್ಯೂ ಇರೋದಿಲ್ಲ. ಆದರೆ ಒಬ್ಬರನ್ನ ಒಬ್ಬರು ಕಂಡ್ರೆ ತುಂಬ ಪ್ರೀತಿ ಇದೆ, ಆ ಗೌರವ ಇದೆ, ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದಾದರೆ ಎಲ್ಲೋ ಒಂದು ಹತ್ರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೆ ಅದನ್ನು ನೀವು ಸರಿಪಡಿಸ್ಕೊಳ್ಬಹುದು. ಒಂದು ಚೀಟಿನ ತಗೊಳ್ಳಿ, ಖಾಲಿ ಪೇಪರ್ ಇರಬೇಕು. ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ. ಥರ್ಡ್ ಪರ್ಸನ್ ಹೆಸರು ನಿಮಗೆ ಗೊತ್ತಿರಬೇಕು. ಗೊತ್ತಿದ್ದರೆ ನೀವು ಅವರ ಹೆಸರನ್ನು ಬರೀರಿ. ಆ ಥರ್ಡ್ ಪರ್ಸನ್ ಹೆಸರು ನಿಮಗೆ ಗೊತ್ತಿಲ್ಲ ಅಂದರೆ ಹಾಗೆ ಥರ್ಡ್ ಪರ್ಸನ್ ಅಂತಲೇ ನೀವು ಅದರ ಮೇಲೆ ಬರೀರಿ. ಅವ್ರ ಹೆಸರು ಗೊತ್ತಿದ್ದರೆ ಮಾತ್ರ ಬರ್ಕೊಳ್ಳಿ. ಯಾವ ಪೆನ್ನಲ್ಲಿ ಬರಿಬೇಕಕ್ಕ ಅಂತೆಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಯಾವ ಪೆನ್ನಾದರೂ ತಗೊಳ್ಬಹುದು ಈ ಪರಿಹಾರಕ್ಕೆ. ಈ ಥರದ್ದೇ ಅಂತ ಏನೂ ಇಲ್ಲ. ಈ ಪರಿಹಾರನ ನೀವು ಸಂಜೆ ಮಾಡ್ಕೊಳ್ಳಿ, ಬಹಳ ಸೂಕ್ತವಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಅದನ್ನು ನೀವು ಒಂದು ಕ್ಯಾಂಡಲ್ ಸಹಾಯದಿಂದ ಸುಡಬೇಕಾಗುತ್ತೆ. ಆ ಸುಟ್ಟುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಆ ಒಂದು ಹ್ಯಾಶನ್ನು ನೀವು ಒಂದು ಡಸ್ಟ್ಬಿನ್ ಅಥವಾ ನಿಮ್ಮ ಸಿಂಕಲ್ಲಿ ಎಲ್ಲಾದ್ರೂ ಒಂದು ಕೊಳಚೆ ಪ್ರದೇಶದಲ್ಲಿ ಆದ್ರೂ ಹಾಕಬಹುದು. ಏಕೆಂದರೆ ಆ ಸಂಬಂಧದಲ್ಲಿ ಬೇರೆಯವರು ಬಂದು ಹುಳಿ ಹಿಂಡಿರ್ತಾರಲ್ವ, ಅದರಿಂದ ನಮ್ಮ ಸಂಬಂಧ ಸರಿ ಮಾಡ್ಕೊಳ್ಳೋದಕ್ಕೆ ಆ ಥರ್ಡ್ ಪರ್ಸನ್ನು ಹಾಗೆ ಹೋಗೋದಕ್ಕೆ ನಾವು ಈ ಪರಿಹಾರನ ಮಾಡ್ತಾ ಇರೋದ್ರಿಂದ ನೀವು ಎಲ್ಲಾದರೂ ಹಾಕಬಹುದು, ತೊಂದರೆ ಏನೂ ಇಲ್ಲ. ಆದರೆ ಮನೆಯಲ್ಲಿ ಹಾಕಬೇಡಿ ಅಷ್ಟೇ. ಮನೆಯ ಹೊರಗೆ, ನಿಮ್ಮ ಮನೆಯ ಹೊರಗೆ ನೀವು ತಗೊಂಡೋಗಿ ಹಾಕಿ, ಅಥವಾ ಸಿಂಕ್ ಮನೆಯಲ್ಲೇ ಇದ್ದರೆ ಹಾಕಿಬಿಟ್ಟು ನೀರು ಬಿಟ್ಬಿಡಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.